ಮಿಂಚಿಂಗ್ ಮಂಜುಳ, ಮಿಂಚಿಂಗ್ ಮಂಜುಳ, ಹಾಂ, ಇವಳು ಹೊಟ್ಟೆಲಿ ಹುಳ ಬಂದಿದೆಮ್ಮ. ಮೋಷನಲ್ಲಿ ಒಂಚೂರು ಚೂರು ಹುಳ ಹೋಗ್ತಾ ಇದೆ. ಇವಳಿಗೆ ಏನಾರ ಹೋಗೋದಕ್ಕೆ ಏನಾದರೂ ಅವಳಿಗೆ ಮೆಡಿಸನ್ ಹಾಕಮ್ಮ.
ಮಿಂಚಿಂಗ್ ಮಂಜುಳಾ ಅವರೇ ಬನ್ರಿ ಇಲ್ಲಿ.
ಅವಳದು ಜಾಸ್ತಿ ಆಗಿದೆ.
ಯಾಕ್ರಿ ಹುಳ ಬಂದಿದೆ ಅಂತ ನಿಮ್ಗೆ ಹೆಂಗ್ ಗೊತ್ತಾಗುತ್ತೆ?
ಟಾಯ್ಲೆಟಲ್ಲಿ ನಾವು ನೋಡಲ್ವ ಎತ್ತಾಕ್ಬೇಕಾದ್ರೆ ಪುಟ್ ಪುಟ್ಟ ಹುಳ ಇರುತ್ತೆ.
ಓ ಓಕೆ. ಸೊ ಮನುಷ್ಯರಿಗೆ ಹೆಂಗೆ ಟಾಯ್ಲೆಟಲ್ಲಿ ಹುಳ ಹೋಗುತ್ತೆ ಜಂತುಳ ಹೊಟ್ಟೆಯಿಂದ, ಹಂಗೇನು ಪ್ರಾಣಿಗಳಿಗೂ ಅಷ್ಟೇ ಅವ್ರ ಮೋಷನಲ್ಲಿ ಹುಳ ಹೋಗೋದು ಕಾಣಿಸುತ್ತೆ. ಹೀಟ್ ಆಗಿದ್ರೆ ಬ್ಲೀಡಿಂಗ್ ಕೂಡ ಆಗುತ್ತೆ. ಓಕೆನಾ? ಸೊ ಇವಾಗ ನಮ್ಮ ಕುರಿ ಅವರಿಗೆ ಹೊಟ್ಟೆಲಿ ಹುಳ ಬಂದಿದೆಯಂತೆ. ಹುಳ ಬಂದಿರೋದಕ್ಕೆ ಸೊಲ್ಯೂಷನ್ ನನ್ನ ಹತ್ರ ಇದೆ. ನಮ್ಮ ಬೇಬಿ ಎಷ್ಟು ಚೆನ್ನಾಗಿ ಕೂತ್ಕೋತಾನೆ ವಿಡಿಯೋ ಮಾಡ್ಬೇಕಾದ್ರೆ, ಇವರೆಲ್ಲ ಕೂತ್ಕೊಳ್ಳೋದೇ ಇಲ್ಲ.
ತಲಾಟೆ ಓಡಬಿಟ್ಲು ಓಡಬಿಟ್ಲು, ಹಿಡ್ಕೊ ಹಿಡ್ಕೊ.
ಹಾ ಬಾರೆ ನೀನು ನನ್ನ ಹತ್ರ ಮಿಂಚಿನ ಮಂಜುಳ
ಅವಳು ಮಿಂಚರಂಗೆ ಓಡ್ತಿರ್ತಾಳೆ.
ಕೂಚಿಲ್ಲಲ್ಲ ಗೊತ್ತು ಅವರು.
ಕೂತ್ಕೋ. ಅವಳು ಅಕ್ಕ ನಿನಗೆ ಬೂಚಿ ಬಂದಿದೆಯಲ್ಲ ಮೊನ್ನೆ, ನಿನ್ನ ಹೊಟ್ಟೆಲಿ ಬೂಚಿ ಬಂದಿದೆಯಲ್ಲ, ಬೂಚಿ ಹೊಟ್ಟೋಗುತ್ತೆ, ಬೇಗ ಹಾಕಿಮ್ಮ ನನ್ನ ಮಗು, ಟೈಮ್ ವೇಸ್ಟ್ ಮಾಡಬೇಡ, ಅವಳಿಗೆ ಟೈಮ್ ಇಲ್ಲಮ್ಮ.
ಓಕೆ, ಇವಾಗ ಅವ್ರಿಗೆ ಗೊತ್ತು ನಾನು ಏನು ಮಾಡ್ತೀನಿ ಅಂತ, ಅದಕ್ಕೆ ಅವರು ಡ್ರಾಮಾ ಅಂತ, ಡ್ರಾಮಾ ಕ್ಯಾಟ್ಸ್ ಅನ್ನೋದು ಇದಕ್ಕೆ ಎಲ್ಲ ಗೊತ್ತು ಅವರಿಗೆ ನಾನು ಏನು ತಂದಿದ್ದೀನಿ ಇವತ್ತು, ಕೈಯಲ್ಲಿದೆ ನನ್ನ ಹತ್ರ ಅಂತ ಹೇಳ್ಬಿಟ್ಟು.
ಸೀಲ್ ಓಪನ್ ಮಾಡಂದ್ರೆ ಸ್ಮೆಲ್ ಗೊತ್ತಾಗುತ್ತೆ.
ಸೊ ಇವಾಗ ಬಿಡು ಅವಳ ಸ್ವಲ್ಪ ಹೊತ್ತು ಇದ್ರ ಬಗ್ಗೆ ಹೇಳ್ಬಿಡೋಣ, ಆಮೇಲೆ ಅವಳಿಗೆ ಮೆಡಿಸನ್ ಹಾಕೋಣ ನಾವು.
ನಾನು ಎತ್ಕೊಂಡಿರ್ತೀನಿ ಅದನ್ನು.
ಸೊ ಅವಳನ್ನ ಕೂರಿಸ್ಕೊಂಡಿರೋಣ. ಸೊ ಇದು ನೋಡಿ, ನಿಮಗೆ ನಾನು ಸೈಡಲ್ಲಿ ಡಿಸ್ಪ್ಲೇ ಮಾಡ್ತಾ ಇರ್ತೀನಿ ಇದೇನು ಅಂತ ಹೇಳ್ಬಿಟ್ಟು. ಇದು deworming ಸಿರಪ್ ಅಂತ ಹೇಳಿ ಕರೀತಾರೆ. ಸೊ ಡಿವಾರ್ಮಿಂಗ್ದು ಮಾತ್ರೆಗಳನ್ನ ನೀವು ನೋಡಿರ್ತೀರಾ, ಕರೆಕ್ಟ್ ಅಲ್ವಾ? ಕೀಟೋ ಅನ್ನೋ ಕಂಪನಿಯವ್ರದ್ದು ಮಾತ್ರೆಗಳನ್ನ ನೋಡಿರ್ತೀರಾ. ಮಾತ್ರೆನ ನುಂಗ್ಸೋದು ಬಹಳ ಕಷ್ಟ ಕಲ್ವನಮ್ಮ, ವಾಂತಿ ಮಾಡ್ಕೋತವೆ, ನುಂಗಲ್ಲ, ಹಾ ಡ್ರಾಮಾ ಜಾಸ್ತಿ ಮಾಡ್ತಾರೆ.
ನಮ್ಗೆ ಅಟ್ಯಾಕ್ ಮಾಡ್ತಾರೆ.
ಊಟಕ್ಕೆ ಕಲ್ಸ್ಕೊಟ್ರೆ ಊಟ ತಿನ್ಬಿಟ್ಟು ಮಾತ್ರೆನ ಉಗಿಯೋದು, ಈ ಥರ ಎಲ್ಲ ಡ್ರಾಮಾಗಳನ್ನ ತುಂಬ ಚೆನ್ನಾಗಿ ಆಡ್ತವೆ ಎಲ್ಲ ಪ್ರಾಣಿಗಳು ಅಷ್ಟೇನೆ. ಸೊ ಅದಕ್ಕೇನೆ ನೀವು ವೆಟರ್ನರಿ ಹಾಸ್ಪಿಟಲ್ಗೆ ಹೋದಾಗ ನೋಡಿದಾಗ ನೀವು ಯೂಶಲಿ ಏನ್ ಮಾಡ್ತಾರೆ ಅಂತ, ಹಾಸ್ಪಿಟಲ್ಗೆ ಹೋದಾಗ ಮಕ್ಕಳಿಗೆ ಒಂದು ಸಿರಪ್ನ ಹಾಕ್ತಾರೆ. ನೀವು ಗಮನಿಸಿರ್ತೀರಾ ಏನೋ ಗೊತ್ತಿಲ್ಲ ನನಗೆ.
ವ್ಯಾಕ್ಸಿನೇಷನ್ ಹಾಕಿ.
ಅದನ್ನೇ ವ್ಯಾಕ್ಸಿನೇಷನ್ ಹಾಕ್ಬೇಕಾದ್ರೆ ಒಂದು ಸಿರಪ್ನ ಹಾಕ್ತಾರೆ ಫಸ್ಟು.
ಹೌದು,
ಅದೇನು ಅಂತ ಹೇಳಿದ್ರೆ deworming ಸಿರಪ್ ಅಂತ ಹೇಳಿ. ಇದನ್ನ ನಾವೇ ಮನೆಯಲ್ಲಿ ತಗೊಬಂದು ಹಾಕ್ಬೋದು. ಸೊ ಹಾಸ್ಪಿಟಲ್ಗೆ ಹೋಗ್ಬೇಕು ಅಂತ ಏನಿಲ್ಲ, ಡಿವಾರ್ಮಿಂಗ್ನ ನಾವೇ ಮನೆಯಲ್ಲಿ ಕುತ್ಕೊಂಡು ಮಾಡಬಹುದು. ಸೊ ಎಷ್ಟಾಗುತ್ತೆ, ಯಾವ ರೀತಿ ಮಕ್ಕಳಿಗೆ ನಾವು ಈ ಮೆಡಿಸನ್ನ ಹಾಕಬೇಕು, ಏನು ಪ್ರೊಸೀಜರು ಅಂತ ಹೇಳಿ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಹಾಗೇನೆ ಮಕ್ಕಳಿಗೆ ಎಷ್ಟು ಆಫನ್ ಆಗಿ ಈ ಒಂದು ಡಿವಾರ್ಮಿಂಗ್ನ ಮಾಡಬೇಕು ಅಂತ ಹೇಳಿ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನನ್ನ ಕೈಯಲ್ಲಿ ಇವಾಗ ಒಂದು ಸಿರಿಂಜ್ ಐತೆ, ಒಂದು ಮೆಡಿಸನ್ ಐತೆ. ಸೊ ಬೇಸಿಕಲಿ ಈ ಒಂದು ಡಿವಾರ್ಮಿಂಗ್ನ ಎಷ್ಟು ಆಫನ್ ಆಗಿ ಮಾಡಬೇಕು ಅಂತ ಹೇಳಿದ್ರೆ, ಅಮ್ಮ ನೀವು ಮಕ್ಕಳಿಗೆ ಮನೆಯಲ್ಲಿ ಮಾಮೂಲಿ ನಮ್ಮಂಥ ಮನುಷ್ಯರಿಗೆ ಉಳಿದ ಔಷಧಿನ ಯಾವ ಏಜಲ್ಲಿ ಹಾಕ್ತೀರಾ?
ವರ್ಷ ಆಗಿರ್ಬೇಕಮ್ಮ, ವರ್ಷ ಆಗಿರ್ಬೇಕು.
ವರ್ಷ ಆಗಿರ್ಬೇಕು. ಎಷ್ಟು ಸತಿ ಹಾಕ್ತೀರಾ ಆ ಥರ?
ವರ್ಷಕ್ಕೆ 3 ಸಲ ಇಲ್ಲ 2 ಸಲ.
ಓಕೆ.
ಅಂದರೆ ಡಿಪೆಂಡ್ ಆನ್ ನಿಮ್ಮ ಫುಡ್ ಸ್ಟೈಲು, ನಿಮ್ಮ ಮೋಷನ್ ಇದನ್ನು ನೋಡಿಕೊಂಡು ನಾವು ಹರಳೆಣ್ಣೆ ಕೊಡ್ತಾಯಿದ್ರು ಅವಾಗ. ಇವಾಗ ಲೇಟೆಸ್ಟಾಗಿ ಸಿರಪ್ಗಳು ಬಂದಿದೆ, ಸಿರಪ್ ಕೊಡ್ತೀವಿ.
ಇವಾಗ ಮನುಷ್ಯರಿಗೆ ವರ್ಷ ತುಂಬಿದ ಮೇಲೆ ಔಷಧಿ ಹಾಕ್ತೀನಿ ಅಂತ ಹೇಳಿದ್ರು. ಅದೇನೆ ಪ್ರಾಣಿಗಳಿಗೆ 3 ತಿಂಗಳಿಗೆ ಒಂದು ಸತಿ ಈ ಔಷಧಿನ ಹಾಕಬೇಕು. ನಾಯಿ ಆಗಿರ್ಬೋದು, ಬೆಕ್ಕಾಗಿರ್ಬೋದು, ಬಟ್ 3 ಮಂತ್ಸ್ ಒನ್ಸು ಇಲ್ಲ ಅಂತ ಹೇಳಿದ್ರೆ 2 ಮಂತ್ಸ್ ಒನ್ಸ್ ಅವರ ಬೆಳವಣಿಗೆನ ನೋಡಿಕೊಂಡು ನಾವು ಈ ಮೆಡಿಸನ್ನ ಮನೆಯಲ್ಲೇ ಕುತ್ಕೊಂಡು ಮಾಡ್ಕೋಬೋದು. ಸೊ ನೀವು ಹಾಸ್ಪಿಟಲ್ಗೆ ಹೋದ್ರೆ ಇದನ್ನ ಹಾಕೋದಕ್ಕೆ ಆಲ್ಮೋಸ್ಟ್ 100ರಿಂದ 150 ರೂಪಾಯಿ ತನಕ ಚಾರ್ಜ್ ಮಾಡ್ತಾರೆ. ನೀವು ಜಸ್ಟ್ 30 ರೂಪಾಯಿ, ಈ ಸಿರಪ್ ಏನಿದೆ ಇದಕ್ಕೆ 30 ರೂಪಾಯಿ ಅಷ್ಟೇನೆ. ವೆಟರ್ನರಿಯಲ್ಲಿ ಸಿಗುತ್ತೆ ನಿಮಗೆ, ಮೆಡಿಕಲ್ ಸ್ಟೋರಲ್ಲಿ ಸಿಗುತ್ತೆ ನಿಮಗೆ. ಸೊ ಇದು ಡಾಕ್ಟರೇ ರೆಕಮೆಂಡ್ ಮಾಡಿರೋದು, ನಾನು ಹೇಳ್ತಾ ಇದ್ದೀನಿ ಅಂತಲ್ಲ, ಇದು ಡಾಕ್ಟರ್ ಹೇಳಿರೋದಕ್ಕೆ ನಾವು ಇದನ್ನು ಇಷ್ಟು ವರ್ಷದಿಂದ ಯೂಸ್ ಮಾಡ್ಕೊಂಡು ಬಂದಿರುವಂಥದ್ದು. ಇದರಿಂದ ಒಂದು ಒಳ್ಳೆ ರಿಸಲ್ಟ್ ಕೂಡ ನೋಡಿದೀವಿ, ಹೊಟ್ಟೆಲಿ ಹುಳ ಹೋಗಿದೆ. ಸೊ ಹೇಳ್ದಂಗೆ 2 to 3 months once ಈ ಒಂದು ಔಷಧಿನ ನಾವು ಕೊಡ್ತೀವಿ. ಯಾವ ರೀತಿ ಕೊಡ್ತೀವಿ ಅಂತ ಹೇಳಿದ್ರೆ, ಒಂದು ಸಿರಿಂಜು, ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಮಕ್ಕಳಿಗೆ ಸಿರಪ್ ಹಾಕೋಕ್ಕೆ ಒಂದು ಪಂಪ್ ಬರುತ್ತಲ್ಲ ಅದಿದ್ರೂ ಓಕೆ, ಇಲ್ಲ ಅಂತ ಹೇಳಿದ್ರೆ ಸಿರಿಂಜು. ಸೊ ಇದನ್ನ ಚೆನ್ನಾಗಿ ಕಲಕಬೇಕು. ಕಲಕ್ಬಿಟ್ಟು ಸ್ವಲ್ಪ ಇದನ್ನ ಸಿರಿಂಜಿಂದ ನಾವು ಡ್ರ್ಯಾಗ್ ಮಾಡ್ಕೋತೀವಿ.
ಬರೋ ಕೂತ್ಕೊಳ್ಳೋ ನೀನು ಬೇಬಿ ಬಾ.
ನೋಡಿ, ಸಿರಿಂಜು 2.5 ml ಇದ್ರೆ ತಗೊಳ್ಳಿ. ಇದು ನಂದು 5 ml ದೊಡ್ಡದಿದೆ ನನ್ನ ಹತ್ರ. ಎಷ್ಟು ಹಾಕಬೇಕು ಅಂತ ಹೇಳಿದ್ರೆ 1 ml ಹಾಕಬೇಕು, ಜಾಸ್ತಿ ಯಾರಿಗೂ ಹಾಕೋ ಹಾಗಿಲ್ಲ. ಅವ್ರಿಗೆ ಇವಾಗ ವಾಸನೆಗೆ ಕಳ್ಳರು ಅವರು ಗೊತ್ತಾಗಿರುತ್ತೆ ಅವರಿಗೆ. ಸೊ ವಾಸನೆಗೆ ಇವಾಗ ಎಸ್ಕೇಪ್ ಆಗುವಂಥ ಎಲ್ಲ ಲಕ್ಷಣಗಳಿರುತ್ತೆ.
ನೋಡಿಲಿ,
ಸೊ ಸ್ವಲ್ಪ ಹುಷಾರಾಗಿರ್ಬೇಕು. ಆ್ಯಕ್ಚುಲಿ ಗಮ್ಮಂತ ವಾಸನೆ ಬರುತ್ತೆ, ಅವ್ರಿಗಿಷ್ಟ ಇಲ್ಲ, ಚಾಕ್ಲೇಟ್ ಸ್ಮೆಲ್ ಬರುತ್ತಿದ್ದು.
ಅವ್ರಿಗಿಷ್ಟ ಆಗಲ್ವಲ್ಲ, ನಿನಗೆ ಗಮ್ಮನ್ನತ್ತೆ ಅಂತ ನೀ ತಿನ್ನಕ್ಕಾಗತ್ತಾ?
ಈಗ ಕುರಿಗೆ ನಾನು ಮೆಡಿಸನ್ನ ಹಾಕ್ತಾ ಇದ್ದೀನಿ.
ಮಿಂಚಿಂಗ್ ಮಂಜುಳಾ
ಸೊ ಮಿಂಚಿಂಗ್ ಮಂಜುಳಾ ಅವ್ರಿಗೆ ಇವಾಗ ಮೆಡಿಸನ್ ಹಾಕ್ತಾ ಇದ್ದೀನಿ ನಾನು.
ಸ್ವಲ್ಪ ಕಷ್ಟ ಹಾಕ್ಬೇಕಾದ್ರೆ
ಸ್ವಲ್ಪ ಅಂದರೆ ಇಲ್ಲಿಡು, ಇಲ್ಲಿ ಕೂರ್ಸೋಣ, ನಾನು ಹೇಳ್ತೀನಿ ಹೇಗೆ ಹಾಕಬೇಕು ಅಂತ.
ನೋಡಿ, ಸಾಫ್ಟಾಗಿ ಹ್ಯಾಂಡಲ್ ಮಾಡ್ಬೋದು.
ಸೊ ಸಾಫ್ಟಾಗಿ ಹ್ಯಾಂಡಲ್ ಮಾಡಬೇಕು ಇವ್ರನ್ನ. ಜೊತೆಗೆ ಇದನ್ನ ಉಗಿತಾರೆ ಇವಾಗ, ಹುಷಾರಾಗಿರ್ಬೇಕು, ಓಡೈತಾರೆ ಇವಾಗ, ಫುಲ್ ರನ್ನಿಂಗ್ ಶುರು ಆಗುತ್ತೆ.
ವಾಮಿಟ್ ಮಾಡೋದೆಲ್ಲ ಶುರು ಮಾಡ್ತಾರೆ
ಈ ಕತ್ತು ಭಾಗನ ಸ್ವಲ್ಪ ಹಿಡ್ಕೊಳ್ಳಿ, ತುಂಬ ಜೆಂಟಲ್ ಆಗಿ ಹಿಡ್ಕೊಳ್ಳಿ, ಹಾರ್ಡಾಗಿ ಇಟ್ಕೋಬೇಡಿ, ಓಕೆನಾ? ಇಲ್ಲಿ ಇಟ್ಕೊಂಡ್ರೆ ನೀವು ಅವರು ಸ್ವಲ್ಪ ಆಕ್ಟಿವಿಟಿ ಕಮ್ಮಿ ಮಾಡ್ತಾರೆ ಇಲ್ಲಿ ಹಿಡ್ಕೊಂಡ್ರೆ, ಓಕೆನಾ? ತುಂಬ ಸಾಫ್ಟಾಗಿ ಹಿಡ್ಕೊಳ್ಳಿ, ಹುಷಾರಾಗಿ ಹಿಡ್ಕೊಳ್ಳಿ. ಸೊ ಇವಾಗ ಸಿರಿಂಜಲ್ಲಿ ಲೋಡ್ ಆಗಿದೆ. ಇವ್ರನ್ನ ಹಿಂಗೆ ಲಿಫ್ಟ್ ಮಾಡಿ ಬಾಯಿ ಆಟೋಮೆಟಿಕ್ ಆಗಿ ತೆಗಿತಾರೆ ಅಷ್ಟೇ, ಮುಗೀತು.
ಅಷ್ಟೇ. ನನ್ನ ಮಗು ಸಿರಪ್ ಕುದೀತು, ಹೊಟ್ಟೆಲಿರೋ ಹುಳ ಹೊಟ್ಟೋಗುತ್ತೆ.
ಹಿಂಗೆ ಹಿಡ್ಕೋಬೇಕು, ಯಾಕಂದ್ರೆ ಇವಾಗ ನೋಡಿ ಇಲ್ಲಿ ಉಗಿಯಕ್ ಶುರು ಮಾಡಿದ್ಲ ಅವಳು ಆಲ್ರೆಡಿ. ಜೊಲ್ ಬಿಡ್ತಾರೆ, ಉಗಿತಾರೆ, ಎಲ್ಲಾನು ಮಾಡ್ತಾರೆ. ಸೊ ಈ ರೀತಿ ನೀವು ಎಲ್ಲರಿಗೂ deworming ನ ಹಾಕ್ಬೇಕಾಗತ್ತೆ.
ಸರಿ ಸರಿ ಸರಿ.
ಯಾರ್ಯಾರಿಗೆ ಹಾಕಬಾರ್ದು ಅಂತ ಹೇಳ್ತೀನಿ ಇವಾಗ. ಪ್ರೆಗ್ನೆಂಟ್ ಕ್ಯಾಟ್ಗಳಿಗೆ ದಯವಿಟ್ಟು deworming ನ ಹಾಕಬೇಡಿ, ಯಾಕಂದ್ರೆ ಅದರಿಂದ ಅಬಾರ್ಷನ್ ಆಗುತ್ತೆ. ಮೇಟಿಂಗ್ ಆಗಿ 10 ದಿನ ತನಕ ನಿಮಗೆ ಮ್ಯಾಕ್ಸಿಮಮ್ ಟೈಮು. 10 ದಿನ ಆದಮೇಲೆ ಯಾವುದೇ ಪ್ರೆಗ್ನೆನ್ಸಿ ಕ್ಯಾಟ್ಗಳಿಗೆ deworming ಹಾಕಕ್ಕೆ ಹೋಗಬೇಡಿ. ಆಮೇಲೆ ತುಂಬ ಎಳೆ ಮಕ್ಕಳು, ಕಿಟನ್ಗಳು ಒಂದು ಶೇಕಡ ಒಂದು 2 ತಿಂಗಳು ಆ ಮರಿಗೆ ತುಂಬಿರಬೇಕು. 2 ಮಂತ್ಸ್ ಪ್ಲಸ್ ಇರುವಂಥ ಕಿಟನ್ಗಳಿಗೆ deworming ನ ಹಾಕಬೇಕು. ಮಿಕ್ಕಿದ್ರೆ ಅಡಲ್ಟ್ಸ್ ಎಲ್ಲರಿಗೂ ಹಾಕ್ಬೋದು.
ಇಲ್ಲಿ ಲೂಸ್ ಮೋಷನ್ ಆಗುತ್ತೆ, ವಾಮಿಟ್ ಆಗುತ್ತೆ.
ಯಾಕಂದರೆ ಲೂಸ್ ಮೋಷನ್ ಆಗ್ಬಿಟ್ರೆ ತಡ್ಕೊಳ್ಳಲ್ಲ.
ಯಾಕೆ ಅಂದ್ರೆ ಹುಳ ಆಚೆ ಬರಬೇಕು ಅಂತ ಹೇಳಿದ್ರೆ ಅದೇ ಮಾರ್ಗ ಇರೋದು. ವಾಂತಿ ಭೇದಿ ಫಿಕ್ಸ್. ಕೆಲವ್ರಿಗೆ ಆಗೋದಿಲ್ಲ, ಮೋಷನ್ ಟೈಟ್ ಮೋಷನ್ ಅಲ್ಲಿ ಹುಳ ಬಿದೋಗುತ್ತೆ. ನೀವು ಅದನ್ನ ಸ್ವಲ್ಪ ಅಬ್ಸರ್ವ್ ಮಾಡ್ಕೋಬೇಕು. ಆಮೇಲೆ ಇನ್ನೊಂದೇನು ಅಂತ ಹೇಳಿದ್ರೆ, deworming ಹಾಕಿಲ್ಲ ಅಂತ ಹೇಳಿದ್ರೆ ಏನೆಲ್ಲ ಪ್ರಾಬ್ಲಮ್ಸ್ ಆಗುತ್ತೆ ಅಂತ ಹೇಳ್ತೀನಿ. ಫಸ್ಟ್ ಇನ್ಫೆಕ್ಷನ್ ಆಗೋದು ಫಂಗಲ್ ಇನ್ಫೆಕ್ಷನ್ ಶುರುವಾಗುತ್ತೆ. ಯಾಕಂದ್ರೆ ಹೊಟ್ಟೆಲಿ ಹುಳ ಇದ್ರೆ ಅದು ಮೈಗೆಲ್ಲ ತಿನ್ಕೊಂತಾ ಬರುತ್ತೆ, ಬ್ಯಾಕ್ಟೀರಿಯಾ ಎಲ್ಲ ತಿನ್ಕೊಂತಾ ಬಂದಾಗ ಅವ್ರಿಗೆ ಫಂಗಲ್ ಇನ್ಫೆಕ್ಷನ್ ಶುರುವಾಗ್ಬಿಡುತ್ತೆ. ಸೊ ಆಮೇಲೆ ವೆಯ್ಟ್ ಲಾಸ್ ಶುರುವಾಗುತ್ತೆ, ಹೇರ್ ಫಾಲ್ ಶುರುವಾಗುತ್ತೆ, ಆಕ್ಟಿವಿಟಿ ಕಮ್ಮಿ ಆಗುತ್ತೆ. ಈ ರೀತಿಯಾಗಿರುವಂಥ ಸೈಡ್ ಎಫೆಕ್ಟ್ಸ್ಗಳು ಆಗ್ತಾ ಬರುತ್ತೆ ಹೊಟ್ಟೆಯಲ್ಲಿ ಹುಳ ಇದ್ದಾಗ. ಹಾಗಾಗಿ ಡಿವಾರ್ಮಿಂಗು ವೆರಿ ಇಂಪಾರ್ಟೆಂಟ್. ವ್ಯಾಕ್ಸಿನೇಷನ್ ಪಾರ್ಟಿಗೆ ಬರೋಣ. ವ್ಯಾಕ್ಸಿನೇಷನ್ ಯಾವಾಗ ಹಾಕಿಸ್ಬೇಕು ಅಂತ ಹೇಳಿದ್ರೆ, ಫಸ್ಟು ನಾವು deworming ಹಾಕಬೇಕು. ಆಮೇಲೆ ಯೂಶಲಿ ಹೇಳ್ತಾರೆ 2 ಮಂತ್ಸ್ಗೆ ವ್ಯಾಕ್ಸಿನೇಷನ್ ಹಾಕ್ಸಿ ಅಂತ. ಓಕೆ, ನಿಮ್ ಬೆಕ್ಕು ಸ್ಟ್ರಾಂಗ್ ಆಗಿದ್ರೆ, ವೆಯ್ಟ್ ಆಗಿ ಚೆನ್ನಾಗಿದ್ರೆ ಹಾಕ್ಸಿ, ಇಲ್ಲ ಅಂತ ಹೇಳಿದ್ರೆ ಒಂದು 4 ಮಂತ್ಸ್ ತನಕ ಕಾಯಿರಿ. ಅವ್ರಿಗೂ ಸ್ವಲ್ಪ ಶಕ್ತಿ ಬೇಕು, ಯಾಕಂದ್ರೆ ರೇಬಿಸ್ ಎಲ್ಲ ಹಾಕ್ತಾರೆ, ಪವರ್ ತುಂಬಾ ಇರುತ್ತೆ. ಸೊ ನೀವು ಒಂದು 4 ಮಂತ್ಸ್ ಆದಮೇಲೆ ಕಿಟನ್ಸ್ಗಳಿಗೆ ನೀವು ವ್ಯಾಕ್ಸಿನೇಷನ್ನ ಹಾಕಿಸ್ಬೋದು. ಸೊ 2 ಡೋಸ್ ಇರುತ್ತೆ ವ್ಯಾಕ್ಸಿನೇಷನ್, ತಡಿಬೇಕಾಗುತ್ತೆ ಅವರು ವೆಯ್ಟ್ ಅಂದರೆ ಪವರ್ನ. ಸೊ ಫಸ್ಟು deworming ಹಾಕ್ತೀರಾ, ನಂತರ ನೀವು ವ್ಯಾಕ್ಸಿನೇಷನ್ನ ಗೌರ್ಮೆಂಟ್ ಹಾಸ್ಪಿಟಲೆಲ್ಲ ಹಾಕಬೇಕು. ಮನೇಲೆಲ್ಲ ಮಾಡಂಗಿಲ್ಲ ವ್ಯಾಕ್ಸಿನೇಷನ್, ಹಾಸ್ಪಿಟಲ್ಗೆ ಹೋಗಬೇಕು ನೀವು. ಸೊ ಇದು ಎಲ್ಲಿ ಸಿಗುತ್ತೆ ಅಂತಲೂ ಹೇಳಿದ್ದೀನಿ ನಾನು. ವೆಟರ್ನರಿ ಮೆಡಿಕಲ್ ಸ್ಟೋರ್ಗಳಲ್ಲಿ, ನಾರ್ಮಲ್ ಮೆಡಿಕಲ್ ಸ್ಟೋರಲ್ಲಿ ವೆಟರ್ನರಿ ಮೆಡಿಸಿನ್ಸ್ ಅಂತ ಹೇಳಿದ್ದೀನಿ, ತೋರಿಸಿದ್ರೆ ಕೊಡ್ತಾರೆ. ಸೊ ನಾನು ನಿಮ್ಮ ಕೆಳಗಡೆ ಹೆಸರು ಬರೆದಿರ್ತೀನಿ, ಏನಿದು ಸಿರಪ್ ಹೆಸರು ಅಂತ ಹೇಳ್ಬಿಟ್ಟು. ದೊಡ್ಡವರಿಗೆ ಕಮ್ಮಿ ಹಾಕಬೇಕು, ಚಿಕ್ಕವರಿಗೆ ಜಾಸ್ತಿ ಹಾಕಬೇಕು. ಈ ಮೆಡಿಸನ್ ಉಲ್ಟಾ ಅಲ್ಲಿ ವರ್ಕ್ ಆಗುತ್ತೆ, ಓಕೆನಾ? ಚಿಕ್ಕವರಿಗೆ ಹುಳ ಜಾಸ್ತಿ ಇರುತ್ತೆ, ದೊಡ್ಡವರಿಗೆ ಹುಳ ಕಮ್ಮಿ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಹೆಚ್ಚು ಕಮ್ಮಿ,
3 months once.
Maximum ಏನು ಅಂತ ಹೇಳಿದ್ರೆ 1 ಇಂಚು ಸಾಕು. ಇಷ್ಟು ಹಾಕಿ ಮೆಡಿಸನ್ನ 3 ಮಂತ್ಸ್ ಒನ್ಸ್ ಈ ಮೆಡಿಸನ್ನ ಹಾಕ್ತಾ ಬನ್ನಿ. ಸೊ ನೀವೇ ಇಂಪ್ರೂವ್ಮೆಂಟ್ಸ್ನ ನೋಡ್ತಾ ಇರ್ತೀರಾ, ಹೊಟ್ಟೆಯಲ್ಲಿ ಹುಳ ಕೂಡ ಹೋಗುತ್ತೆ. ಸೊ ಹೇಳಿರುವಂಥ ಒಂದು ಪ್ರಕಾರದಲ್ಲಿ ಅವ್ರಿಗೆ ಇದನ್ನ ಕೊಟ್ಬಿಡಿ, ವಾಂತಿ ಮಾಡಲ್ಲ, ನೀಟಾಗಿ ನುಂಗ್ಕೋತಾರೆ. ಊಟಕ್ಕೆ ಮಿಕ್ಸ್ ಮಾಡಬೇಡಿ, ಡೈರೆಕ್ಟಾಗಿ ಈ ಸಿರಪ್ನ ಅವ್ರಿಗೆ ಫೀಡ್ ಮಾಡಿ.
ಆಮೇಲೆ ಸಣ್ಣಕ್ಕಿರ್ತವೆ ಬೆಕ್ಕುಗಳು, ಕೆಲವೊಂದು ಹೊಟ್ಟೆ ದಪ್ಪ ಇರುತ್ತೆ. ಅವಾಗ ಅವ್ರು ಅಬ್ಸರ್ವ್ ಮಾಡಿ ಇಮಿಡಿಯೇಟಾಗಿ, ಅವರು ಫುಡ್ಡು ಜಾಸ್ತಿ ತಗೋತಾ ಇರ್ತಾರೆ, ಹೊಟ್ಟೆ ದಪ್ಪ ಇರುತ್ತೆ, ಬಾಡಿ ಫುಲ್ಲು ಸಣ್ಣ ಇರುತ್ತೆ. ಅದಕ್ಕೋಸ್ಕರ deworming ಮಾಡೋದು ಬೆಸ್ಟ್ ಐಡಿಯಾ.
ಸೊ ಗೊತ್ತಾಯ್ತಲ್ಲ, ಇದು ಡಿವಾರ್ಮಿಂಗು.
ಹ್ಞೂ
ಇದನ್ನ ಕೊಟ್ಟ ಮೇಲೆ 1 ಅವರ್ ಅವ್ರಿಗೆ ತಿನ್ನಕ್ಕೆ ಕುಡಿಯಕ್ಕೆ ಏನು ಕೊಡಬೇಡಿ, ಬಿಟ್ಬಿಡಿ ಅವ್ರನ್ನ.
ಹೌದು.
ಕಾನ್ಸಂಟ್ರೇಷನ್ ಬೇರೆ ಮಾಡಿ, ಆಟ ಆಡಿಸಿ ಅವ್ರ ಜೊತೆ ಸ್ವಲ್ಪ ಕಾಲ ಕಳೀರಿ. 1 ಅವರ್ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿ. ತಿಂದ್ರೆ ವಾಮಿಟ್ ಆಗುತ್ತೆ ಅವರಿಗೆ, ಅದಕ್ಕೇನೆ ಮೆಡಿಸನ್ ಹಾಕಿ 1 ಅವರ್ ಏನು ಕೊಡಬೇಡಿ. ಸೊ deworming ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ ಅಂತ ಭಾವಿಸ್ತಾ ಇದ್ದೀವಿ. ಏನ್ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ಮತ್ತೆ ಬೇರೆ ಯಾವ ಯಾವ ಥರ ವಿಡಿಯೋಸ್ ಬೇಕು ಅಂತ ಹೇಳಿ ಕೂಡ ತಿಳಿಸ್ಬೋದು. ಸೊ ಸಿಗ್ತೀವಿ ಮತ್ತೊಂದು ವಿಡಿಯೋದಲ್ಲಿ. ಬಾಯ್.
ಬಾಯ್ ಮೇಡಮ್ ಇಂಚುಳ್ಳಿ.
ಮೆಡಿಸನ್ ಹಾಕಿದಾಳಲ್ಲ ಅವಳು, ಕೋಪ ಬಂದಿದೆ ಇವಾಗ. ಅವಳು ಇವಾಗ ಮಾತಾಡ್ಸಲ್ಲ ನಮ್ಮನ್ನ.
ಹ್ಞೂ, ಬಾಯ್ ಮೇಡಮ್. ಇಲ್ಲ ಇಲ್ಲ, ಮಾತಾಡಿಸ್ತಾಳೆ, ಗುಡ್ಡಾಗಿದ್ದಾಳೆ ಅವಳು, ಗುಡ್ಡಾಗಿದ್ದಾಳೆ.
ಬಾಯ್ ಬಿಡು ಬೇಬಿ, ಬಾಯ್.
ನೆಕ್ಕೊಂಬಿಡ್ತು ಪಾಪ, ವೇಸ್ಟ್ ಮಾಡಲಿಲ್ಲ.
ಕುಡ್ದ್ಲಾ? ಗುಡ್ ಗರ್ಲ್ ಆಗಿದ್ದಾಳೆ.
ಹ್ಞೂ,
Okay, bye.
Photo.